Hi everyone, welcome to my channel. ತಮ್ಮೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗಾಗಿ ಜವಾಹರ್ ನವೋದಯ ವಿದ್ಯಾಲಯದ ಆರನೇ ತರಗತಿಯ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾನಸಿಕ ಸಾಮರ್ಥ್ಯದ ಮೇಲಿನಂತಹ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಮಾದರಿ ಎರಡಕ್ಕೆ ಸಂಬಂಧಿಸಿದ ಇಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿ ತಾವು ನವೋದಯ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ ಅಂದರೆ ತಮಗೆ ನಮ್ಮ ಚಾನಲ್ನ ವಿಡಿಯೋಗಳು ಉಪಯುಕ್ತವಾಗಬಹುದು. ಹಾಗಾಗಿ ಇನ್ನು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಓಕೆ ವಿಡಿಯೋವನ್ನು ಪ್ರಾರಂಭಿಸೋಣ. ಇಲ್ಲಿ ಮಾದರಿ ಎರಡರಲ್ಲಿ ಯಾವ ರೀತಿ ಚಿತ್ರಗಳನ್ನು ಕೊಟ್ಟಿರ್ತಾರೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ಒಂದು ಪ್ರಶ್ನೆ ಚಿತ್ರವನ್ನು ಎಡಭಾಗದಲ್ಲಿ ಕೊಟ್ಟಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿರ್ತವೆ. ಅದರಲ್ಲಿ ಒಂದು ಚಿತ್ರವು ಕೊಟ್ಟಂತಹ ಪ್ರಶ್ನೆ ಚಿತ್ರಕ್ಕೆ ಇಲ್ಲಿ ಸರಿ ಹೊಂದುತ್ತದೆ ಅಥವಾ ಅದಕ್ಕೆ ಹತ್ತಿರ ಅಂದರೆ ನಿಯರ್ ಆಗಿರುವಂತಹ ಒಂದು ಉತ್ತರ ಆಗಿರುತ್ತೆ. ಹಾಗಾಗಿ ತಾವು ಕೂಡ ಇಲ್ಲಿ ಈ ವಿಡಿಯೋದಲ್ಲಿ ವೀಕ್ಷಿಸ್ತಾ ಹೋಗ್ಬೋದು. ಇವು ನವೋದಯ ಎಕ್ಸಾಮ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈ ವಿಡಿಯೋಗಳು ತಮಗೆ. ಹಾಗಾಗಿ ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ಮೊದಲನೇ ಚಿತ್ರ ನೋಡ್ರಿ, ಒಂದು ವ್ಯಕ್ತಿಯ ಚಿತ್ರವನ್ನು ಅಥವಾ ಒಂದು ಗೊಂಬೆ ಚಿತ್ರ ಅಂತ ಅನ್ಕೊಳ್ಬಹುದು ತಾವು. ಈ ಚಿತ್ರದಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಇದೇ ಈಗೇನು ಈ ಆಪ್ಷನ್ ಇದೆಯಲ್ಲ, ಈ ಸಂಬಂಧಪಟ್ಟಂತಹ ಈ ಚಿತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಚಿತ್ರ ಇಲ್ಲಿ ಯಾವುದಿದೆ ಅಂತೇಳಿ ತಾವು ಚೆಕ್ ಮಾಡ್ತಾ ಹೋಗಬೇಕಾಗುತ್ತದೆ. ಈಗ ತಾವು ಏನು ಮಾಡಬೇಕು, ಯಾವುದು ಸರಿ ಹೊಂದುವುದಲ್ಲ ಅದನ್ನು ತಾವು ಫೈಂಡ್ ಔಟ್ ಮಾಡಿಕೊಂಡ್ರೆ ಸರಿಯಾದ ಉತ್ತರ ತಮಗೆ ಸಿಕ್ಕೇ ಸಿಗುತ್ತದೆ. ಇಲ್ಲಿ ಮೊದಲನೇ ಚಿತ್ರವನ್ನು ನೋಡ್ತಾ ಹೋಗಿ, ಈ ರೀತಿ ಗೆರೆ ಇದು ಸ್ವಲ್ಪ ಈ ರೀತಿ ಬಂದಿದೆ, ಹಾಗಾಗಿ ಈ ಚಿತ್ರ ಆಗುವುದಿಲ್ಲ. ಮತ್ತು ಈ ಕಣ್ಣುಗಳು ಇಲ್ಲಿ ಬ್ಲಾಕ್ ಇದೆ, ಇದರಲ್ಲಿ ಇದರಲ್ಲಿ ಇಲ್ಲ. ಹಾಗೂ ಇನ್ನು ಎರಡನೇ ಚಿತ್ರ ಕೂಡ ಅದೇ ರೀತಿ ಇರುತ್ತದೆ. ಇಲ್ಲಿ ನೋಡ್ತಾ ಹೋಗ್ಬೋದು ತಾವು, ಇಲ್ಲಿ ಈ ರೀತಿ ಬ್ಲಾಕ್ ಇದೆ, ಇಲ್ಲಿ ಆ ರೀತಿ ಇಲ್ಲ, ಸೊ ಇದು ಆಗುವುದಿಲ್ಲ. ಇನ್ನು ನಾಲ್ಕನೇ ಚಿತ್ರ ನೋಡ್ತಾ ಹೋಗಿ, ನಾಲ್ಕನೇದು ಆ ಚಿತ್ರ ಕೂಡ ಆಗೋದಿಲ್ಲ. ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ತಮಗೆ, ಈ ಚಿತ್ರ ಕೂಡ ಆಗೋದಿಲ್ಲ. ಸೊ ಆಗುವುದು ಯಾವುದು ಅಂದರೆ ಇಲ್ಲಿ ಮೂರನೆಯ ಚಿತ್ರ ಸರಿ ಹೊಂದುತ್ತದೆ. ಸೊ ಮೂರನೇ ಆಪ್ಷನ್ ಅನ್ನು ತಾವು ರೈಟ್ ಮಾರ್ಕನ್ನು ಒ ಎಮ್ ಆರ್ ಚಿತ್ರದಲ್ಲಿ ಅಥವಾ ಒ ಎಮ್ ಆರ್ ಉತ್ತರ ಪತ್ರಿಕೆಯಲ್ಲಿ ಹಾಕಬೇಕಾಗುತ್ತದೆ. ಇನ್ನು ಅದೇ ರೀತಿಯಾಗಿ ಏಳನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋದಾದರೆ ಇಲ್ಲಿ ಏಳನೇ ಪ್ರಶ್ನೆ ನೋಡ್ಬೋದು ತಾವು ಕೂಡ. ಈ ಏಳನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗಿ, ಒಂದು ಇಲ್ಲಿ ಬಾಣದ ಗುರುತು ಅಥವಾ ಏರೋ ಮಾರ್ಕನ್ನು ಕೊಟ್ಟಿದ್ದಾರೆ. ಆ ಏರೋ ಮಾರ್ಕನ್ನು ನೋಡ್ತಾ ಹೋಗ್ಬೋದು ತಾವು. ಇದೇ ರೀತಿಯಾಗಿರುವಂಥ ಏರೋ ಮಾರ್ಕ್ ಇರುವಂಥ ಚಿತ್ರ ಇದರಲ್ಲಿ ಯಾವುದಿದೆ ಅಂತೇಳಿ ತಾವು ಕಂಡುಹಿಡಬೇಕಾಗುತ್ತದೆ. ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಈ ಏರೋ ಮಾರ್ಕ್ ಇಲ್ಲಿ ಯಾವ ಎಲ್ಲಿದೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ. ಆದರೆ ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಅಡ್ಡದಾದ ಬಾಣದ ಗುರುತು ಬಂದೈತಿ, ಇಲ್ಲಿ ಬಂದಿರುವುದಿಲ್ಲ. ಸೊ ಇಲ್ಲಿ ಬಂದಿದೆ, ಇಲ್ಲಿ ಬಂದಿದೆ. ಹಂಗಂದ್ರೆ ಇಲ್ಲಿ ಮೊದಲನೇದು ಮತ್ತು ಎರಡನೇ ಆಪ್ಷನ್ ಆಗೋದಿಲ್ಲ. ಇನ್ನು ಉಳಿದ ಎರಡು ಆಪ್ಷನ್ಗಳಲ್ಲಿ ಒಂದಾಗುತ್ತೆ. ಹಾಗಾದರೆ ಮೂರು ಮತ್ತು ನಾಲ್ಕನೇ ಆಪ್ಷನ್ ಚೆಕ್ ಮಾಡ್ತಾ ಹೋಗಿ, ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ಒಂದು ಬಾಣದ ಗುರುತಿದೆ, ಇಲ್ಲೊಂದಿದೆ. ಇಲ್ಲಿ ನೋಡ್ತಾ ಹೋಗ್ಬೋದು ತಾವು, ಇಲ್ಲಿ ಕರೆಕ್ಟ್ ಇದೆ. ಆದರೆ ಇಲ್ಲಿ ನೋಡ್ತಾ ಹೋಗಿ ಈ ರೀತಿ ಬಾಣದ ಗುರುತು ಈ ಕಡೆ ಅದು ಓಲೆ ಅದು ಓರೆ ಆಕಾರದಲ್ಲಿ ಹೋಗಿದೆ. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದಾಗುತ್ತೆ ಅಂದರೆ ಮೂರನೇ ಆಪ್ಷನ್ ಸರಿ ಹೊಂದುತ್ತದೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗ್ಬೋದು ತಾವು ಎಂಟನೆಯದು, ಇಲ್ಲಿ ಒಂದು ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾದಂಥ ಚಿತ್ರ ಇಲ್ಲಿ ಎಲ್ಲಿದೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಬಾಣದ ಗುರುತಿದೆ. ಇಲ್ಲೊಂದು ಯಾವುದು ಎರಡನೆಯದು ಮತ್ತು ಮೂರನೇದು ಬಾಣದ ಗುರುತು ಕೊಟ್ಟಿದ್ದಾರೆ, ಅದು ಆಗೋದಿಲ್ಲ. ಯಾಕೆಂದರೆ ಇಲ್ಲಿ ಇಲ್ಲಿ ನೋಡ್ಬೋದು ತಾವು, ಈ ರೀತಿ ಬಾಣದ ಈ ರೀತಿ ಇರುವಂತಹ ಚಿತ್ರ ಬಾಣದ ಗುರುತು ಈ ಕಡೆ ಬಂದಿದೆ, ಅದು ಅದೇ ರೀತಿಯಾಗಿ ಎಲ್ಲಿದೆ ಅಂತ ನೋಡ್ತಾ ಹೋಗೋದಾದರೆ ಎರಡನೇದು ಮತ್ತು ನಾಲ್ಕನೆಯದು ಆಗೋದಿಲ್ಲ. ಸೊ ಇಲ್ಲಿ ಆಗೋದು ಯಾವುದು ಅಂದರೆ ಒಂದು ಮತ್ತು ಮೂರಲ್ಲಿ ಚೆಕ್ ಮಾಡ್ತಾ ಹೋಗಬೇಕು. ಒಂದನೇ ಚಿತ್ರವನ್ನು ನೋಡ್ತಾ ಹೋಗಿ, ಇಲ್ಲಿ ಬಾಣದ ಗುರುತು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ನೋಡಿ ಈ ಚಿತ್ರದಲ್ಲಿರುವಂತಹ ಬಾಣದ ಗುರುತು ಇಲ್ಲಿಲ್ಲ. ಸೊ ಹಾಗಾಗಿ ಇಲ್ಲಿ ಮೂರನೇದು ಸರಿ ಹೊಂದುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗಿ, ಒಂದು ತ್ರಿಭುಜವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ವೃತ್ತ ಮತ್ತು ಸಣ್ಣ ಸಣ್ಣ ತ್ರಿಭುಜ ಚೌಕಗಳು ಕೂಡ ಇವೆ. ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ಚೌಕ ಇದೆ, ಎಲ್ಲ ಮೂರು ಚಿತ್ರಗಳಲ್ಲಿ ಚೌಕ ಇದೆ. ಇನ್ನು ಇಲ್ಲಿ ತ್ರಿಭುಜ ಇದೆ, ಇಲ್ಲಿ ಎಲ್ಲದರಲ್ಲೂ ತ್ರಿಭುಜ ಇದೆ. ಇಲ್ಲಿ ನೋಡ್ತಾ ಹೋಗ್ಬೋದು, ಇಲ್ಲೊಂದು ವೃತ್ತ, ನಂತರ ಅಲ್ಲಿ ಒಂದು ಅಡ್ಡಗೆರೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಹೋಗ್ಬೋದು ತಾವುಗಳು, ಇಲ್ಲಿ ಉಳಿದಿರುವಂತಹ ನಾಲ್ಕು ಚಿತ್ರಗಳಲ್ಲಿ ನಾಲ್ಕನೇ ಆಪ್ಷನ್ ಆಗಿರ್ಬೋದು ಮತ್ತು ಇಲ್ಲಿ ನೋಡ್ಬೋದು ನಾಲ್ಕನೇ ಆಪ್ಷನ್ನು ಮತ್ತು ಅದೇ ರೀತಿಯಾಗಿ ಎರಡನೇ ಆಪ್ಷನ್ನು, ಒಂದನೇ ಆಪ್ಷನ್, ಮೂರಲ್ಲಿ ಒಂದು ಯಾವುದಾದ್ರೂ ಆಗ್ಬೋದು. ಇಲ್ಲಿ ನೋಡ್ತಾ ಹೋದರೆ ಇಲ್ಲಿ ಬಾಣದ ಗುರ್ತಿದೆ, ಎಲ್ಲ ಕಡೆನೂ ಬಾಣದ ಗುರ್ತು ಕೊಟ್ಟಿದ್ದಾರೆ. ಆದರೆ ನಾಲ್ಕನೇ ಆಪ್ಷನಲ್ಲಿ ಇಲ್ಲಿ ಒಂದು ಅಡ್ಡಗೆರೆ ಬಂದೈತಿ, ಸೊ ಅದು ಆಗೋದಿಲ್ಲ. ಇನ್ನು ಚೌಕ ನೋಡ್ತಾ ಹೋಗ್ಬೋದು, ಇಲ್ಲಿ ಎಲ್ಲ ಕಡೆ ಚೌಕ ಇದೆ, ಇಲ್ಲಿ ತ್ರಿಭುಜ ಇದೆ, ಇಲ್ಲಿ ಒಂದು ಅಡ್ಡಗೆರೆ ಬಂದಿರುತ್ತೆ, ಇಲ್ಲಿ ವೃತ್ತದಲ್ಲಿ ಈ ಕಡೆ ಅಡ್ಡಗೆರೆ ಬಂದೈತಿ. ಹಾಗಾಗಿ ಇಲ್ಲಿ ತಮಗೆ ಆಪ್ಷನ್ಸ್ಗಳು ಸಿಕ್ಕಿರುವುದು ಯಾವುದು ಅಂದರೆ ಇನ್ನು ನಾಲ್ಕನೇದಾಗೋದಿಲ್ಲ, ಇನ್ನು ಮೂರನೇದಾಗೋದಿಲ್ಲ, ಇನ್ನು ಇವೆರಡರಲ್ಲಿ ಒಂದು ಯಾವುದಾದ್ರೂ ಆಗ್ಬೋದು. ಇನ್ನು ಈ ಒಂಬತ್ತನೆಯ ಪ್ರಶ್ನೆ ಏನಿದೆ ಅಲ್ಲ, ತಾವು ಆಗಲೇ ನಾ ಹೇಳಿದಾಗೆ ಇಲ್ಲಿ ಎಲ್ಲ ಕಡೆನೂ ಚೌಕ ಇದೆ, ಆದರೆ ನಾಲ್ಕನೇ ಆಪ್ಷನ್ನಲ್ಲಿ ಚೌಕ ಏನಿದೆಪ್ಪ ಅಂದ್ರೆ ಒಂದು ಅಡ್ಡಗೆರೆ ಬಂದಿದೆ ಅಲ್ಲಿ. ಇನ್ನು ಇಲ್ಲಿರುವಂಥ ವೃತ್ತ ಇಲ್ಲಿ ಅಡ್ಡಗೆರೆ ಬಂದೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಹೋಗ್ಬೋದು, ಮೂರನೇ ಆಪ್ಷನಲ್ಲಿ ಲಂಬಗೆರೆ ಬಂದಿದೆ, ಸೊ ಇದು ಆಗುವುದಿಲ್ಲ. ಇನ್ನು ಉಳಿದ ಎರಡು ಆಪ್ಷನ್ಗಳಲ್ಲಿ ಯಾವುದಾದ್ರೂ ಒಂದಾಗುತ್ತೆ. ಹಾಗಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿರುವಂಥ ತ್ರಿಭುಜ ಇದೆಯಲ್ಲ ಮೇಲ್ಮುಖವಾಗಿದೆ, ಇಲ್ಲಿ ಕೆಳಮುಖವಾಗಿದೆ, ಇಲ್ಲಿ ಮಾತ್ರ ಮೇಲ್ಮುಖವಾಗಿದೆ, ಉಳಿದೆಲ್ಲವೂ ಕೂಡ ಸರಿ ಇರುವುದರಿಂದ ಇಲ್ಲಿ ಆಪ್ಷನ್ ಎರಡು ಸರಿಯಾಗುತ್ತದೆ. ಇನ್ನು ಹತ್ತನೇ ಪ್ರಶ್ನೆಯನ್ನು ತಾವು ನೇರವಾಗಿ ಹೇಳ್ಬೋದು. ಈ ಚಿತ್ರದಲ್ಲಿರುವಂತೆ ಇದು ಒಂದನೇ ಆಪ್ಷನ್, ಎರಡನೇ ಆಪ್ಷನ್ ಆಗುವುದಿಲ್ಲ, ಉಳಿದ ಎರಡರಲ್ಲಿ ಒಂದಾಗುತ್ತೆ. ಇಲ್ಲಿರುವಂಥ ಚಿತ್ರದ ಗೆರೆ ಈ ಕಡೆ ಬಂದಿದೆ, ಬಟ್ ಇಲ್ಲಿ ನಾಲ್ಕನೇ ಆಪ್ಷನ್ ಇದೆಯಲ್ಲ ಈ ಕಡೆ ಹೊಳ್ಳಿರುವುದರಿಂದ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಮೂರು ಆಗುತ್ತದೆ. ಸೊ ಈ ರೀತಿಯಾಗಿ ತಾವು ಏನು ಮಾಡ್ಬೇಕು, ಇಲ್ಲಿ ಈ ನವೋದಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ, ಅಂದ್ರೆ ಇದು ಮಾದರಿ ಎರಡಕ್ಕೆ ಸಂಬಂಧಪಟ್ಟಿರುತ್ತೆ. ಇಲ್ಲಿ ಆರರಿಂದ ಹತ್ತರವರೆಗೆ ಏನು ಪ್ರಶ್ನೆಗಳು ಕೊಟ್ಟಿರ್ತಾರೆ, ಅದು ಒಂದು ಚಿತ್ರವನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿರುವ ನಾಲ್ಕು ಆಪ್ಷನ್ಸ್ಗಳು ಇರ್ತವೆ. ಸರಿಯಾದ ಒಂದು ಚಿತ್ರವನ್ನು ತಾವು ಅಲ್ಲಿ ಗುರುತಿಸಬೇಕಾಗುತ್ತದೆ. ಇದು ಮಾದರಿ ಎರಡಕ್ಕೆ ಸಂಬಂಧಪಟ್ಟದ್ದು.